ಚಾನಲ್ಗೆ ಸ್ವಾಗತ. ನೋಡ್ರಿ, ಭಯಂಕರವಾದ ಸಿಂಹ ಹೇಗೆ ಅಡ್ಡಾಡ್ತಿದೆ ಅಂತ ನೀವೇ ನೋಡ್ತಿದ್ರ. ನೋಡಿದ್ರೇ ಹೆದರಿಕೆ ಆಗ್ತಾ ಇದೆ. ಅದು ಎಲ್ಲಿ ಅಂದರೆ ಇದೇ ರೋಡಲ್ಲೇ ಇರುತ್ತೆ ನೋಡ್ರಿ. ಈ ಥರ ರೋಡಲ್ಲಿ ನೋಡ್ತೀರಾ. ನೆಕ್ಸ್ಟು ಜಿಂಕೆಗಳ ಗುಂಪು ಹೇಗೆ ಹಸಿರುಗಳ ಹಸಿರು ಸೊಪ್ಪು ಸದೆಗಳನ್ನ ತಿನ್ಕಂತ ಹೇಗೆ ನಿಂತಿದ್ದಾವೆ ನೋಡ್ರಿ. ನಾವು ಗಾಡಿಯಲ್ಲಿ ಹೋಗ್ತಾನೆ ಈ ಇದನ್ನೆಲ್ಲ ನಾವು ನೋಡ್ತಾ ಇದ್ದೀವಿ. ಇದು ಯಾವುದೇ ಫಾರೆಸ್ಟಿಗೆ ಹೋಗಿಲ್ಲ, ನಾವೇನು ಹೋಗಿಲ್ಲ, ಹೋಗ್ತಾ ರೋಡಲ್ಲೇ ನೋಡ್ರಿ ಹೆಂಗೆ ಪ್ರಾಣಿ ಕೋತಿಗಳು ಹೇಗೆ ಬಾಳೆಹಣ್ಣಿಗೋಸ್ಕರ, ನಾವು ನನ್ನ ಮಗಳು ಬಾಳೆಹಣ್ಣು ಕೊಡ್ತಾ ಇದ್ದಾಳೆ, ಹಾಗಾಗಿ ಆ ಬಾಳೆಹಣ್ಣು ತಿನ್ನೋಕ್ಕೋಸ್ಕರ ಹೆಂಗೆ ಹಾರಾಡ್ತಿದ್ದಾವೆ ನೀವೇ ನೋಡ್ತಿದ್ದೀರಾ. ಆಮೇಲೆ ಅಲ್ಲಿ ದೂರದಿಂದ ಕಾಣ್ತಿರೋ ಆನೆಗಳು ನೋಡ್ರಿ ಹೇಗೆ ಹಸಿರು ತಿನ್ಕಂತ ಸೊಪ್ಪು ಸದೆಗಳನ್ನ ಅಲ್ಲಿರೋ ಕಬ್ಬು ಅದು ಇದು ತಿನ್ಕಂತ ಹೇಗೆ ತಿಂತಾ ಇದೆ ನೀವೇ ನೋಡ್ತಾ ಇದ್ದೀರಾ. ಆನೆಗಳು ಹೆಂಗೆ ಅಂದರೆ ನೀವು ಹೋಗೋ ರೋಡಲ್ಲೇ ನೋಡ್ತಾ ಇದ್ದೀರಾ ನೋಡ್ರಿ. ಇದಕ್ಕೆ ಬಂಡೀಪುರ ಫಾರೆಸ್ಟ್ ಅಂತ ಅಂತಾರೆ. ನಾವು ಮತ್ತೆ ಯಾವುದು ಬಂಡೀಪುರ ಫಾರೆಸ್ಟ್ ಒಳಗೆ ಹೋಗಿಲ್ಲ. ಹೋಗೋ ರೋಡಲ್ಲೇ ಬಂಡೀಪುರದಿಂದ ಮತ್ತು ಊಟಿಗೆ, ಮೈಸೂರಿಂದ ಊಟಿಗೆ ಹೋಗೋ ರೋಡಲ್ಲೇ ಬಂಡೀಪುರ ಅಂತ ಬರುತ್ತೆ. ಆ ಪ್ಲೇಸಲ್ಲಿ ನಾವು ಹೀಗೆ ಪ್ರಾಣಿಗಳು ಹೊರಗಡೆ ಹೀಗೆ ಅಡ್ಡಾಡ್ತಿರ್ತವೆ ನೋಡ್ರಿ. ನೆಕ್ಸ್ಟು ಇಲ್ಲಿ ಆನೆಗಳು ಇದ್ದಾವೆ. ಅದು ಆನೆ ಕಲರು ಮತ್ತು ಇದ್ರ ಕಲರು ಸೇಮ್ ಇರೋದ್ರಿಂದ ನಿಮಗೆ ಕಾಣೋದೇ ಇಲ್ಲ ನೋಡ್ರಿ. ಸೇಮ್ ಅಲ್ಲೂ ಕೂಡ ಒಂದು ಆನೆ ಗುಂಪು, ಆನೆ ಹಸಿರು ಹಸಿರುಗಳನ್ನ ತಿನ್ಕೊಂತ ಅಲ್ಲೇ ನಿಂತಿದೆ ನೋಡ್ರಿ. ಅಲ್ಲಿ ಕರಿ ಕಲರ್ ಕಾಣ್ತಿದೆ ನೋಡ್ರಿ, ಅದೇ ಆನೆಗಳು. ನೆಕ್ಸ್ಟು ಅಲ್ಲಿ ಬಂಡೀಪುರ ಎರಡು ಪಾರ್ಟ್ ಆಗಿ ಡಿವೈಡ್ ಆಗಿದೆ. ತಮಿಳ್ನಾಡವರು ಮಧುಮಲೈ ಅಂತ ಕರೆದ್ರೆ, ಮಡುಮಲೈ ಅಂತ ಕರೆದ್ರೆ, ನಾವು karnataka ದವರು ಬಂಡೀಪುರ ಅಂತ ಕರಿತೀವಿ. ನೆಕ್ಸ್ಟ್ ಬಂಡೀಪುರ ಮುಗಿದ ಮೇಲೆ ನಮಗೆ Mudumalai check post ready check post ಬರುತ್ತೆ. ಆ ಚೆಕ್ ಪೋಸ್ಟಲ್ಲಿ ಏನು ಮಾಡ್ತಾರೆ ಅಂದರೆ ಪ್ಲಾಸ್ಟಿಕ್ಗಳನ್ನ ಇದನ್ನ ಮಾ ಪ್ಲಾಸ್ಟಿಕ್ಗಳು ಏನೂ ಯೂಸ್ ಮಾಡೋಂಗಿಲ್ಲ. ಊಟಿಯಲ್ಲಿ ಮತ್ತು ಬ ತಮಿಳ್ನಾಡಲ್ಲಿ ನಾವು ಯಾವುದೇ ಪ್ಲಾಸ್ಟಿಕ್ ಪದಾರ್ಥಗಳನ್ನ ಯೂಸ್ ಮಾಡೋಂಗಿಲ್ಲ. ಎಲ್ಲ ನಮ್ಮ ಬಾಟಲ್ಸ್ಗಳನ್ನು ಎಲ್ಲನೂ ಅಲ್ಲೇ ಚೆಕ್ ಪೋಸ್ಟಲ್ಲಿ ಚೆಕ್ ಮಾಡಿಬಿಟ್ಟು ಅಲ್ಲೇ ಎಲ್ಲನೂ ಇಸ್ಕೊತಾರೆ. ಯಾಕಂದರೆ ಪ್ರಾಣಿಗಳಿಗೆ ಇದು ತುಂಬ ಹಾರ್ಮ್ಫುಲ್ ಆಗುತ್ತೆ ತುಂಬ. ಅದಕ್ಕೆ ಪ್ರಾಣಿಗಳು ಏನಾರ ಮತ್ತು ನಾವು ಪ್ರಾಣಿಗಳು ತಿಂದುಬಿಟ್ರೆ ಅವರಿಗೆ ಪ್ರಾಣಿಗಳಿಗೆ ಅಪಾಯ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಅವ್ರು ಏನು ಮಾಡ್ತಾರೆ, ಆ ಚೆಕ್ ಪೋಸ್ಟಲ್ಲಿ ಎಲ್ಲ ನಮ್ಮ ಹತ್ರ ಇರೋ ಪ್ಲಾಸ್ಟಿಕ್ ಬಾಟಲ್ಸ್ಗಳನ್ನ ಏನೂ ಇಟ್ಕೊಳ್ಳೋಂಗಿಲ್ಲ. ಫೈವ್ ಲೀಟ್ರ್ ಬಾಟಲ್ಸ್ ಬಿಟ್ಬಿಟ್ಟು ಯಾವುದೇ ಸಣ್ಣ ಪುಟ್ಟ ಬಾಟಲ್ಸ್ಗಳನ್ನ ಇಟ್ಕೊಳ್ಳೋದಿಲ್ಲ. ನಮ್ಮ ಮನೇಲಿ ಪಾಪು ಇರೋದ್ರಿಂದ ಬಿಟ್ಟರು ಅಷ್ಟೇ. ಇದೇ ನೋಡ್ರಿ ಚೆಕ್ ಪೋಸ್ಟ್, ಇದು ಮಡುಮಲೈ ಚೆಕ್ ಪೋಸ್ಟ್ ಅಂತ ಕರೀತಾರೆ. ಸೊ ಈ ಚೆಕ್ ಪೋಸ್ಟಲ್ಲಿ ನಮ್ಮ ಹತ್ರ ಇರುವ ಪ್ಲಾಸ್ಟಿಕ್ ಐಟಮ್ಸ್ಗಳನ್ನ ಏನೇನಿರುತ್ತೆ ಎಲ್ಲನೂ ಅವರೇ ಇಸ್ಕೋತಾರೆ. ಸೊ ಇಸ್ಕೊಂಡ್ಬಿಟ್ಟು ಮತ್ತು ಈ ಪಾಸ್ ಅಂತ ನಮಗೆ ಮಾಡಿಕೊಡ್ತಾರೆ. ಸೊ ಅದಾದಮೇಲೆ ನಾವು ನೆಕ್ಸ್ಟು ಮಡುಮಲೈ ಕಾಡೊಳಗೆ ಎಂಟ್ರಿ ಕೊಟ್ವಿ, ಅಂದರೆ ಊಟಿಗೆ ಹೋಗೋ ರೋಡಲ್ಲೇ ಎಂಟ್ರಿ ಕೊಟ್ವಿ. ಸೊ ತಮಿಳ್ನಾಡೋರು ಅದನ್ನು ಮಡುಮಲೈ ಅಂತ ಕರೀತಾರೆ. ನೋಡ್ರಿ ಯಾವ ರೀತಿ ಎಷ್ಟು ಸ್ವಚ್ಛಂದವಾಗಿ ಹಸಿರಿದೆ. ಆಮೇಲೆ ಈ ರೋಡಲ್ಲಿ ಹೋಗಬೇಕಾದ್ರೆ ನಾವು ಗಾಡಿಗಳನ್ನ ಸ್ಟಾಪ್ ಮಾಡೋ ಹಾಗೆ ಇಲ್ಲ. ಆಮೇಲೆ ಸ್ಪೀಡು ಕೂಡ ಥರ್ಟಿ ಸ್ಪೀಡಲ್ಲಿ ಇರಬೇಕು. ಆಮೇಲೆ ಹಾರನ್ ಹಾರನ್ ಅಂತೂ ಮಾಡೋಂಗೇ ಇಲ್ಲ. ಹಾರನ್ ಮಾಡಿದರೆ ಪ್ರಾಣಿಗಳಿಗೆ ಟ್ರಿಗರ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಹಾರನ್ ಮಾಡೋಂಗಿಲ್ಲ. ಆಮೇಲೆ ಗಾಡಿಗಳನ್ನು ನಿಲ್ಸಂಗಿಲ್ಲ. ಇವೆಲ್ಲ ಇನ್ಸ್ಟ್ರಕ್ಷನ್ಸು ಮೊದಲೇ ಕೊಟ್ಟಿರ್ತಾರೆ. ಈ ರೋಡಲ್ಲಿ ಹೋಗ್ಬೇಕಾದ್ರೆ ತುಂಬ ಭಯಂಕರವಾಗಿ ಇರುತ್ತೆ ನೋಡ್ರಿ. ಇಲ್ಲಿ ಹೋಗ್ತಾ ಇದೀವಿ, ಆನೆಗಳು ನೋಡ್ರಿ. ಅಂದರೆ ಇದಕ್ಕೆ ಮಾವುತ ಇದ್ದಾನೆ, ಅವನು ನೋಡ್ಕೋತಾ ಇದ್ದಾನೆ, ಆನೆ ಪಾಸ್ ಆಗ್ತಿದೆ. ನೆಕ್ಸ್ಟು ಆಮೇಲೆ ಬೈಕ್ಗಳಲ್ಲಿ ಹೋಗೋದು ತುಂಬ ಧೈರ್ಯ ಇರಬೇಕು, ಅಂಥವ್ರು ಮಾತ್ರ ಇಲ್ಲಿ ಬೈಕ್ಗಳಲ್ಲಿ ಹೋಗ್ಬೋದು ನೋಡ್ರಿ. ಕಾಡು ಕೋಣ ನೋಡ್ರಿ ಹೇಗೆ ರೋಡಲ್ಲೇ ಹೇಗೆ ಹಸಿರು ಮೇಕಂತ ಹೆಂಗೆ ನಿಂತಿದೆ ನೀವೇ ನೋಡ್ತಾ ಇದ್ರ. ನೋಡಿದ್ರೇ ಭಯ ಆಗುತ್ತೆ. ಕಾಡು ಕೋಣ ಹೆಂಗೆ ಭಯಂಕರವಾಗಿ ನಿಂತಿದೆ. ಯಾರ ಹಿಂಗೆ ಟೂ ವೀಲರಲ್ಲಿ ಬರೋರು ಮಾತ್ರ ತುಂಬ ಧೈರ್ಯವಾಗೇ ಇರಬೇಕು ನೋಡ್ರಿ. ಹೆಂಗೆ ಬರ್ತಾ ಇದೆ ಕಾಡು ಕೋಣ, ಹೆಂಗೆ ಹೋಗ್ತಾ ಇದೆ ನೀವೇ ನೋಡ್ತಾ ಇದ್ದೀರ ತಿನ್ಕೊಂತ ತಿನ್ಕೊಂತ. ಆದರೂ ಧೈರ್ಯದಿಂದ ನೋಡೋಕ್ಕೆ ನೋಡೋಕ್ಕೆ ತುಂಬ ಧೈರ್ಯವನ್ನೇ ಧೈರ್ಯವಾಗಿರಬೇಕು. ಪ್ಲಾ ನೀವು ಕೂಡ ದಯವಿಟ್ಟು ಆ ಹೋಗೋ ರೋಡಲ್ಲಿ ಮಾತ್ರ ಪ್ಲಾಸ್ಟಿಕ್ಗಳು ಆಮೇಲೆ ಕವರ್ಗಳನ್ನೆಲ್ಲ ಹಾಕಬೇಡ್ರಿ. ಪ್ರಾಣಿಗಳು ಅದನ್ನು ತಿಂದರೆ ಅವ್ರಿಗೂ ಹಿಂಸೆ ಆಗುತ್ತೆ, ಅದು ಗಂಟ್ಲಲ್ಲಿ ಸಿಕ್ಕಾಕೊಳ್ಳುತ್ತೆ. ಸೊ ಅದು ಡೈಜೆಸ್ಟ್ ಕೂಡ ಆಗಲ್ಲ. ನೋಡಿರಿ ಕೋತಿಗಳು ಹೆಂಗೆ ಕುಂತಿದ್ದಾವೆ. ಆಮೇಲೆ ನೋಡಿರಿ ನೀವು ಪ್ರಕೃತಿ ನೋಡಿರಿ ಎಷ್ಟು ನೋಡೋಕ್ಕೆ ಎಷ್ಟು ಸುಂದರವಾಗಿ ಮಂಜು ಬಿದ್ದಿದೆ, ಎಷ್ಟು ಚೆನ್ನಾಗಿ ಕಾಣ್ತಿದೆ. ನೀವೇ ನೋಡ್ತೀರ.
A few moments later.
ಕೆಲವು ಕ್ಷಣಗಳ ನಂತರ ನೀವೇ ನೋಡ್ತಾ ಇದ್ದೀರಾ ಆನೆ, ಮತ್ತೆ ಆನೆಗಳನ್ನ ತೋರಿಸ್ತಾ ಇದೀವಿ. ನೀವು ಎಷ್ಟು ಆನೆ ಕೂಡ ಆ ಹೋಗೋ ರೋಡಲ್ಲಿ ನೋಡ್ತೀವಿ. ಮಡುಮಲೈ ರೋಡಿಗೆ ನೋಡ್ರಿ, ಇದು ಆನೆಗಳು ಕಾಣ್ತಾ ಇದ್ದಾವೆ. ಸೊ ನೋಡೋಕೆ ತುಂಬ ಸುಂದರವಾಗಿದೆ. ಹ್ಞೂ ನೋಡ್ರಿ ಅಲ್ಲಿ ನಿಲ್ಸಿದ್ರೆ ನಮಗೆ ಮತ್ತೆ ಸಾವಿರ ರೂಪಾಯಿ ದಂಡ ಹಾಕ್ತಾರೆ, ಹಾರನ್ ಮಾಡೋಂಗಿಲ್ಲ. ನೋಡ್ರಿ ಮತ್ತೆ ಆನೆಗಳು, ಆನೆಗಳ ಗುಂಪುಗಳು, ಎಷ್ಟು ಆನೆಗಳ ಗುಂಪುಗಳು ನೋಡ್ತೀವಿ ಅಂದರೆ ತುಂಬ ಸುಂದರವಾಗಿ ತುಂಬ ಚೆನ್ನಾಗಿರುತ್ತೆ. ನೀವೆಂದರೆ ಇನ್ನೂ ಬೆಳಗ್ಗೆ ಹೊತ್ತು ಬೆಳಗ್ಗೆ ಬೆಳಗ್ಗೆನೇ ಹೋದ್ವಿ ಅಂದರೆ ಹೋಗೋ ರೋಡಲ್ಲೇ ಜಿಂಕೆಗಳು, ಪ ಪ್ರಾ ಇದು ನವಿಲುಗಳು ಎಲ್ಲವೂ ಕೂಡ ಅಡ್ಡಾಡ್ತಿರ್ತವಂತೆ. ನಾವು ಸ್ವಲ್ಪ ಹೋದಾಗ ಬೆಳಗ್ಗೆ ಸ್ವಲ್ಪ ಹತ್ತು ಗಂಟೆ ಹನ್ನೊಂದು ಗಂಟೆ ಆಗಿತ್ತು ಆಲ್ರೆಡಿ. ಸೊ ನೀವೇನಾರ ಬೆಳಗ್ಗೆ ಬೆಳಗ್ಗೆನೇ ಹೋದ್ವಿ ಅಂದರೆ ಆ ರೋಡಲ್ಲಿ ನೋಡೋಕೆ ಪ್ರಾಣಿಗಳು ನೋಡೋಕ್ಕೆ ತುಂಬಾ ಸೂಪರಾಗಿ ತುಂಬಾ ಚೆನ್ನಾಗಿ ತುಂಬ ಚೆನ್ನಾಗಿರುತ್ತಂತೆ. ನೋಡಿರಿ ನೆಕ್ಸ್ಟು ನಾನು ಸ್ಲೋ ಮೋಷನಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ಜಿಂಕೆಗಳ ಗುಂಪು. ಅವು ಕೂಡ ಜಿಂಕೆಗಳು ಸ್ವಚ್ಛಂದವಾಗಿ ಎಷ್ಟು ಚೆನ್ನಾಗಿ ಹಸಿರು ತಿನ್ಕೊತ ಹೆಂಗೆ ನಿಂತಿದ್ದಾವೆ ನೀವೇ ನೋಡ್ತಿದ್ರ. ನೋಡಿದ್ರೇ ಎಷ್ಟು ಖುಷಿಯಾಗುತ್ತೆ ಗೊತ್ತಾ. ಪ್ರಾಣಿಗಳನ್ನ ಝೂ ಅಲ್ಲೆಲ್ಲ ನೋಡಿರ್ತೀವಿ, ಇಲ್ಲಿ ಪ್ರಾಣಿಗಳನ್ನು ಅದ್ರ ಪಾಡಿಗೆ ಹೋಗ್ಬಿಟ್ಟಿರ್ತವೆ, ಅವು ರೋಡ್ ಹತ್ರನೇ ಇರ್ತವೆ. ಅವು ಏನು ಕೂಡ ಯಾರಿಗೂ ಏನೂ ಮಾಡೋದಿಲ್ಲ. ನಾವು ಕೂಡ ಅವರಿಗೆ ಇಳಿಬಾರ್ದು, ಆ ರೋಡಿಂದ ಇಳಿಲೇಬಾರ್ದು, ಸುಮ್ಮನೆ ನೋಡಬೇಕು, ಸುಮ್ಮನಿರಬೇಕು. ಬೆಳಗ್ಗೆ ಹೊತ್ತಂದ್ರೂ ರೋಡಲ್ಲಿ ಹಾಗೆ ಪಾಸ್ ಆಗ್ತಾ ಇರ್ತವಂತೆ, ಅವು ಕೂಡ ಯಾರಿಗೂ ಏನೂ ಮಾಡೋದಿಲ್ಲ, ನಾವು ಕೂಡ ಅವಕ್ಕೆ ಏನೂ ಮಾಡಬಾರ್ದು. ಆಮೇಲೆ ಪ್ಲಾಸ್ಟಿಕ್ಗಳನ್ನ ಏನು ಕೂಡ ಹಾಕಬೇಡ್ರಿ, ಅವನ್ನ ಸ್ವಚ್ಛಂದವಾಗಿ ಹೇಗೆ ಕ್ಲೀನ್ ಇಟ್ಟಿರ್ತಾರೋ ಹಾಗೆ ಕ್ಲೀನ್ ಇಡ್ರಿ. ಊಟಿಯಲ್ಲಿ ಮಾತ್ರ ಒಂದು ಚೂರು ನಾವು ಹೋಗಿದ್ವಲ್ಲ, ಒಂದು ಚೂರು ಪ್ಲಾಸ್ಟಿಕ್ ಯೂಸ್ ಮಾಡಲ್ಲ. ಬನ್ ಆಗಲಿ ಯಾವುದಕ್ಕಾಗಲಿ ಎಲ್ಲದು ಕೂಡ ಪೇಪರು, ಎಲ್ಲದನ್ನು ಪೇಪರ್ ಇದರಲ್ಲಿ ಮೆಡಿಕಲ್ ಶಾಪಲ್ಲಾಗಲಿ ಎಲ್ಲೂ ಕೂಡ ಪೇಪರ್ಗಳನ್ನೇ ಯೂಸ್ ಮಾಡ್ತಾರೆ ಅವರು. ಯಾಕಂದರೆ ಪೇಪರ್ಗಳು ಚೆನ್ನಾಗಿ ಡಿಗ್ರೇಡಬಲ್ ಆಗುತ್ತವೆ ಅಂತ. ನೆಕ್ಸ್ಟ್ ನೀವು ನೋಡ್ತಾ ಇರೋದು ನೀಲಗಿರಿ ನೋಡ್ರಿ, ನೀಲಗಿರಿ ಪೋಲ್ಸ್ಗಳು ನಾವು ಯೂಸ್ ನೀಲಗಿರಿ ಬರುತ್ತಲ್ಲ ಅದೇ ಥರ ನೀಲಗಿರಿ ಮರಗಳು, ಉದ್ದ ಉದ್ದವಾದ ನೀಲಗಿರಿ ಮರಗಳು. ಆಮೇಲೆ ಇಲ್ಲಿ ಮೂವತ್ತಾರು ಹೇರ್ಪಿನ್ ಬೆಂಡ್ಸ್ ಬರ್ತವೆ, ಅದಂತೂ ತುಂಬ ಭಯಂಕರವಾಗಿ ಇತ್ತು ನೋಡ್ರಿ. ಇದೇ ಥರ ನೀಲಗಿರಿ ಬೆಂಡ್ಸ್ ಬರುತ್ತೆ. ನೀಲಗಿರಿ ಮರಗಳು ನೋಡ್ರಿ ಹೇಗೆ ಕಾಣ್ತಿದ್ದಾವೆ ನೀವು ಹೋಗೋ ರೋಡಲ್ಲಿ ಅಂದರೆ ಮಂಜು, ಮಳೆಗಳು, ಅದ್ರ ಜೊತೆಗೆ ಆ ನೀಲಗಿರಿ ಪೋಲ್ಸು, ಆಮೇಲೆ ಆ ಬೆಂಡಾಗೋ ರೋಡುಗಳು ನೋಡೋಕ್ಕೆ ಒಂಥರ ಹೆದರಿಕೆ ಆದರೂ ನೋಡೋಕ್ಕೆ ತುಂಬ ಸುಂದರವಾಗಿ ತುಂಬ ಚೆನ್ನಾಗೇ ಇತ್ತು. ನೀವು ಅಲ್ಲಿ ತಳಗಿಳಿದು ಹೋದ್ರೆ ಅಂದರೆ ನೀಲಗಿರಿ ಪೋಲ್ಸ್ಗಳ ಮಧ್ಯೆ ಮೇಲ್ಗಡೆಗೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ನೀಲಗಿರಿ ಮರಗಳು ನೋಡ್ರಿ ಹೇಗೆ ಕಾಣ್ತಿದ್ದಾವೆ ನೀವೇ ನೋಡ್ತಾ ಇದ್ದೀರಾ. ಆ ಊಟಿಗೆ ಹೋಗೋ ರೋಡ್ ಮಾತ್ರ ತುಂಬ ಸುಂದರವಾಗಿ ತುಂಬ ಚೆನ್ನಾಗೈತೆ. ಮೂವತ್ತಾರು ಹೇರ್ಪಿನ್ ಬೆಂಡ್ಸ್ ಬರ್ತವೆ, ಅದನ್ನು ನೀವು ದಾಟ್ಕೊಂಡು ಈ ರೋಡಲ್ಲಿ ಹೋಗಬೇಕು. ಆಮೇಲೆ ಊಟಿ ಮೈಸೂರು ಟು ಊಟಿ ರೋಡ್ ನೂರ ಐವತ್ತು ಕಿಲೋಮೀಟ್ರ್ ಇದೆ. ನೋಡ್ತಾ ಇದ್ರೆ ಹೇಗೆ ಪ್ರಕೃತಿ ಊಟಿಯಲ್ಲಂತೂ ತುಂಬ ಸೂಪರಾಗಿ ತುಂಬ ತಣ್ಣಗೆ ಎಷ್ಟು ಚೆಂದ ಇತ್ತು ಗೊತ್ತಾ. ಮಳೆ, ಅರ್ಧ ಮಳೆ ಅರ್ಧ ಮಂಜು, ನೋಡೋಕ್ಕೆ ಚೆನ್ನಾಗಿ ತುಂಬ ಚೆನ್ನಾಗಿ ತುಂಬ ಚ ಸುಂದರವಾಗಿತ್ತು. ಆಮೇಲೆ ಆ ಪ್ರಾಣಿಗಳು ನೀವೇ ನೋಡ್ತಾ ಇದ್ದೀರಾ. ನನ್ನ ನೋಡ್ರಿ ನೀಲಗಿರಿ ಮರಗಳು ಹೆಂಗೆ ಉದ್ದುದ್ದ ಮರಗಳು ಹೆಂಗೆ ಕಾಣ್ತಾ ಇದ್ದೀವಿ ನೀವೇ ನೋಡ್ತಿದ್ರ, ಜೊತೆಗೆ ಮಳೆ. ಸೊ ನನ್ನ ಚಾನಲ್ನ ಸಬ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.